Pratidina Devara Vakya.
ಹೋಶೇಯನ ಪ್ರವಾದನೆ ಗ್ರಂಥ ಹದಿಮೂರನೇ ಅಧ್ಯಾಯ ಆರನೆಯ ವಾಕ್ಯ. ಆಹಾರವು ನಿನ್ನವರಿಗೆ ಸಿಕ್ಕಿದಾಗ ಹೊಟ್ಟೆ ತುಂಬಿಸಿಕೊಂಡರು, ಹೊಟ್ಟೆ ತುಂಬಿದಾಗ ಅವರ ಮನಸ್ಸು ಉಬ್ಬಿಕೊಂಡಿತು, ಇದರಿಂದ ನನ್ನನ್ನು ಮರೆತು ಬಿಟ್ಟರು. ಈ ವಾಕ್ಯದಲ್ಲಿ ದೇವರು ಇಸ್ರಾಯೇಲ್ಯರು ಯಾವ ರೀತಿಯಾಗಿ ದೇವರಿಗೆ ವಿರೋಧವಾಗಿ ವರ್ತಿಸಿದರು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಇಸ್ರಾಯೇಲ್ಯರನ್ನು ಆರಂಭದಲ್ಲಿಯೇ ಒಳ್ಳೆ ಅನುಭವಗಳನ್ನು ಕೊಟ್ಟೆ ಅವರನ್ನು ಕೆಳಗಿನ ಹಂತದಿಂದ ಉನ್ನತವಾದಂಥ ಹಂತಕ್ಕೆ ತಂದದ್ದು. ಅಂದ್ರೆ ಐಗುಪ್ತ ದೇಶದಲ್ಲಿ ದಾಸರಾಗಿದ್ದಂಥ ಅವರನ್ನು ದೇವರು ತನ್ನ ಪರಾಕ್ರಮದ ಮೂಲಕವಾಗಿ ಬಿಡಿಸಿ ಅವರಿಗೆ ಸ್ವಂತ ದೇಶವಾಗಿ ಕಾನಾನ್ ದೇಶವನ್ನ ಅನುಗ್ರಹಿಸಿದರು. ಈ ರೀತಿಯಾಗಿ ಕಾನಾನ್ ದೇಶದಲ್ಲಿ ಅವರು ವಾಸಿಸುವುದಕ್ಕೆ ಆರಂಭಿಸಿ ದೇವರು ಅನುಗ್ರಹಿಸಿದಂಥ ಎಲ್ಲ ಮೇಲುಗಳನ್ನು, ಆಶೀರ್ವಾದಗಳನ್ನು ಅನುಭವಿಸುತ್ತಾ ಜೀವಿಸುತ್ತಾ ಇದ್ದರೂ ಕೂಡ ದೇವರಿಗೆ ಅವರು ವಿರೋಧವಾಗಿ ನಡೆದುಕೊಳ್ಳುವುದಕ್ಕೆ ಪ್ರಾರಂಭಿಸಿಬಿಟ್ಟರು. ಅದಕ್ಕೆ ಕಾರಣ ಏನೆಂಬುದನ್ನು ದೇವರೇ ಹೇಳುತ್ತಿದ್ದಾರೆ. ಆಹಾರವು ನಿನ್ನವರಿಗೆ ಸಿಕ್ಕಿದಾಗ ಹೊಟ್ಟೆ ತುಂಬಿಸಿಕೊಂಡರು, ಹೊಟ್ಟೆ ತುಂಬಿದಾಗ ಅವರ ಮನಸ್ಸು ಉಬ್ಬಿಕೊಂಡಿತು, ಇದರಿಂದ ನನ್ನನ್ನು ಮರೆತು ಬಿಟ್ಟರು ಎಂಬುದಾಗಿ. ಅಂದರೆ ಇಸ್ರಾಯೇಲ್ಯರು ಯಾವಾಗ ಎಲ್ಲವೂ ಕೂಡ ಒಂದು ಸಂತೃಪ್ತಿಯಾಗಿ, ಆಶೀರ್ವಾದವಾಗಿ, ಅನುಕೂಲವಾಗಿ, ಸಂತೋಷಕರವಾಗಿ ನಡೆಯುತ್ತಾ ಇತ್ತೋ ಆಗ ತಮ್ಮನ್ನು ತಾವೇ ಉಬ್ಬಿಸಿಕೊಂಡು ಹೆಚ್ಚಿಸಿಕೊಂಡು ತಮ್ಮನ್ನು ಆ ಸ್ಥಿತಿಗೆ ತಂದಂಥ ದೇವರನ್ನು ಮರೆತು ಬಿಟ್ಟರು. ಇದರ ನಿಮಿತ್ತವಾಗಿ ದೇವರ ಕೋಪವು ಪ್ರಕಟವಾಗಿ ಅವರು ಪುನಃ ದಾಸತ್ವದ ಅವಸ್ಥೆಯಲ್ಲಿ ಬೀಳುವಂತೆ ವಿಷಯಗಳು ಬದಲಾಗಿ ಬಿಟ್ಟವು. ಅಂದರೆ ದೇವರ ಮುಂದೆ ಉಬ್ಬಿಕೊಂಡವರು ಎಂದಿಗೂ ಕೂಡ ನಿಲ್ಲುವುದೇ ಇಲ್ಲ. ಅದು ಸ್ವಂತ ಜನರೇ ಆಗಿದ್ದರೂ ಸರಿ, ಹಾಗಿದ್ದ ಮೇಲೆ ಅನ್ಯರು ಎಷ್ಟು ಮಾತ್ರ. ಇದನ್ನೇ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಆತನು ದೀನರನ್ನು ಲಕ್ಷಿಸುತ್ತಾನೆ, ಗರ್ವಿಷ್ಠರನ್ನಾದರೂ ದೂರದಿಂದಲೇ ಗುರುತು ಹಿಡಿಯುತ್ತಾನೆ ಎಂಬುದಾಗಿ. ಅಂದರೆ ಅಂಥವರನ್ನು ಹತ್ತಿರ ಸೇರಿಸುವುದು ಇಲ್ಲ, ದೂರದಲ್ಲೇ ಗುರುತಿಸಿ ಅಲ್ಲಿಯೇ ತನ್ನ ದಂಡನೆಯಿಂದ ಶಿಕ್ಷಿಸುವಂತ ದೇವರು. ಆದ್ದರಿಂದ ಈ ದಿವಸಗಳಲ್ಲಿ ನಿಮಗೆ ಎಲ್ಲವೂ ಅನುಕೂಲವಾದಂಥ ನಿಮಿತ್ತವಾಗಿ, ಎಲ್ಲವೂ ಆಶೀರ್ವಾದವಾಗಿ, ಸಂತೋಷವಾಗಿರುವಂಥ ನಿಮಿತ್ತವಾಗಿ ದೇವರನ್ನು ಮರೆತು ಬಿಡಬೇಡಿ. ನಿಮ್ಮ ಮೊದಲ ಪ್ರೀತಿಯನ್ನ ಬಿಟ್ಟು ಬಿಡಬೇಡಿ. ಆತನನ್ನು ಇನ್ನೂ ಹೆಚ್ಚಾಗಿ ಆರಾಧಿಸಿ, ಇನ್ನೂ ಹೆಚ್ಚಾಗಿ ಪ್ರೀತಿಸಿ, ಇನ್ನೂ ಹೆಚ್ಚಾಗಿ ಆತನೊಟ್ಟಿಗೆ ನೀವು ಸಮಯವನ್ನು ಕಳೆಯಿರಿ, ಅನ್ಯೂನ್ಯತೆಯಲ್ಲಿ ಜೀವಿಸಿ. ಅದರಲ್ಲಿ ದೇವರು ಸಂತೋಷ ಪಡುತ್ತಾರೆ. ಆತನು ಇದೆಲ್ಲವನ್ನೂ ಕೂಡ ತನ್ನ ಪ್ರೀತಿಯ ನಿಮಿತ್ತವೇ ನಿಮಗೆ ಅನುಗ್ರಹಿಸಿರುವುದರಿಂದ ನೀವು ಆ ಪ್ರೀತಿಯನ್ನು ಮರೆತು ಬಿಟ್ಟರೆ ನಿಮಗೆ ಇರುವಂಥ ಯಾವುದಕ್ಕೂ ಅರ್ಥವೇ ಇಲ್ಲದೆ ಹೋಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ಎಷ್ಟೇ ಅಭಿವೃದ್ಧಿಯಾದರೂ, ಎಷ್ಟೇ ಚೆನ್ನಾಗಿದ್ದರೂ, ಎಷ್ಟೇ ಸಮೃದ್ಧಿಯಾಗಿ ಜೀವಿಸಿದರೂ ಅದನ್ನು ಕೊಟ್ಟಂತ ದೇವರನ್ನು ಎಂದಿಯೂ ಕೂಡ ಮರೆತು ಬಿಡದೆ ದೀನ ಭಾವದಿಂದ ಆತನ ಹತ್ತಿರಕ್ಕೆ ನೀವು ಹೋಗುವುದಾದರೆ, ಆತನ ಕೃಪಾಸನದ ಮುಂದೆ ಹೋಗಿ ನೀವು ನಿಲ್ಲುವುದಾದರೆ ಆತ ನಿಮ್ಮನ್ನು ಕಟಾಕ್ಷಿಸುತ್ತಾನೆ. ಇನ್ನೂ ಹೆಚ್ಚಿನ ಮೇಲುಗಳನ್ನು, ಆಶೀರ್ವಾದಗಳನ್ನು ಕೊಡುವುದರ ಮೂಲಕವಾಗಿ ನಿಮ್ಮ ಜೀವಿತದಲ್ಲಿರುವಂಥ ಉದ್ದೇಶಗಳನ್ನು ಪರಿಪೂರ್ಣಗೊಳಿಸುವುದಕ್ಕೆ ಎಲ್ಲವನ್ನೂ ಕೂಡ ನೆರವೇರಿಸುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಿಗೆ ಗರ್ವಿಷ್ಠರು, ದುರಂಕಾರಿಗಳು, ಅಹಂಕಾರಿಗಳು ಅಸಹ್ಯ ಎಂಬುದನ್ನು ತಿಳಿದು ಅಂಥವರ ಮೇಲೆ ದೇವರ ದಂಡನೆ ಖಂಡಿತವಾಗಿ ಬಂದೇ ಬರುತ್ತದೆ ಎಂಬುದನ್ನು ಅರಿತವರಾಗಿ ನಾವು ಆ ದಂಡನೆಗೆ ಪಾತ್ರರಾಗದಂತೆ ದೇವರ ಮುಂದೆ ದೀನ ಭಾವದಿಂದ ನಡೆದುಕೊಂಡು ಆತನ ದೃಷ್ಟಿಯಲ್ಲಿ ಯೋಗ್ಯವಾದಂಥ ನಂಬಿಗಸ್ತ ಸಮರ್ಪಣೆಯ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಇಸ್ರಾಯೇಲರ ವಿಷಯವಾಗಿ ನೀನು ಹೇಳುವಾಗ ಅವರನ್ನಪ್ಪ ನಿನ್ ದೀನ ಅವಸ್ಥೆಯಿಂದ, ದಾಸತ್ವದ ಅವಸ್ಥೆಯಿಂದ ಉನ್ನತಕ್ಕೇರಿಸಿದ ನಂತರ ಅವರಿಗೆ ತಿನ್ನುವುದಕ್ಕೆ ಆಹಾರ ಸಿಕ್ಕಿದಾಗ ಅವರು ಹೊಟ್ಟೆ ತುಂಬಿಸಿಕೊಂಡರು. ಹೊಟ್ಟೆ ತುಂಬಿದಾಗ ಅವರ ಮನಸ್ಸು ಉಬ್ಬಿಕೊಂಡಿತ್ತು, ನಿನ್ನನ್ನೇ ಮರೆತು ಬಿಟ್ಟರು. ಆದ್ದರಿಂದ ನೀನು ಕೂಡ ಅವರನ್ನ ತಳ್ಳಿಬಿಟ್ಟು ಅನ್ಯರ ಕೈಗೆ ದಾಸರಾಗಿ ಒಪ್ಪಿಸಿಬಿಟ್ಟೆ. ಅಪ್ಪ, ಈ ದಿವಸಗಳಲ್ಲಿ ಇದರಿಂದ ಅಪ್ಪ ಕಲಿತುಕೊಂಡು ನಮ್ಮ ಜೀವಿತದಲ್ಲಿ ಎಂದಿಗೂ ಕೂಡ ದುರಂಕಾರಕ್ಕೆ, ಅಹಂಕಾರಕ್ಕೆ, ಗರ್ವಕ್ಕೆ, ಹೆಮ್ಮೆಗೆ ಅವಕಾಶವನ್ನ ಕೊಡದೆ ನಿನ್ನ ಮುಂದೆ ದೀನ ಭಾವದಿಂದ, ನಂಬಿಗಸ್ತತೆಯಿಂದ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಮ್ಮ ಅಲ್ಪವಾಗಿರುವಂತಹ ಈ ಜೀವಿತ ಕರ್ತ ನಿನ್ನ ಕರಗಳಲ್ಲಿ ಸುರಕ್ಷಿತವಾಗಿರಲಿ. ನಿನ್ನ ಉದ್ದೇಶಗಳು ನೆರವೇರುವಂತೆ ಪ್ರತಿಯೊಂದು ಹೆಜ್ಜೆಗಳಲ್ಲಿ ಕೂಡ ಮುನ್ನಡೆಸು, ಆಶೀರ್ವದಿಸು, ಮಹಿಮೆಯ ಕಾರ್ಯಗಳನ್ನು ಮಾಡಿ ಸಂತೋಷ ಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಅಪ್ಪ, ನಿನ್ನ ಕರಗಳಲ್ಲಿ ಪ್ರತಿಯೊಂದು ಜೀವಿತಗಳನ್ನು ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.